ನಮಸ್ತೆ ಎಲ್ಲರಿಗೂ. ರೀಸೆಂಟಾಗಿ ನೋಡಿದಿರಲ್ಲ, ಇಂಡಿಯಾ ಮೇಲೆ ಪಾಕಿಸ್ತಾನ್ ವಾರ್ ನಡೆದಿದ್ದು. ಅದರಲ್ಲಿ ಏನಾಯ್ತು ಅಂದರೆ, ಅವನು ಯಾವನೋ ಬಂದು ನೀನು ಹಿಂದೂನ ಕ್ರಿಶ್ಚಿಯನ್ನ ಅಂತ ಮುಸ್ಲಿಮ ಅಂತ ಕೇಳಿ ಅವ್ರನ್ನ ಜಾತಿಗಳಿಂದ ಧರ್ಮಗಳನ್ನೆಲ್ಲ ತಿಳ್ಕೊಂಡು ಅವ್ರನ್ನ ಸಾಯಿಸಿದ್ನಂತೆ. ಇದು ನ್ಯಾಯ ನ್ಯಾಯ ಅನ್ಸುತ್ತಾ? ನಮ್ಮ ಧರ್ಮದಲ್ಲಿ, ನಮ್ಮ ಭಾರತದಲ್ಲಿ ಯಾವುದೇ ಧರ್ಮಗಳಿದ್ರು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಆಗಿದ್ದರು, ಅಣ್ಣ ತಮ್ಮ, ಅಕ್ಕ ತಂಗಿ, ಅಳಿಯ ಮಾವ, ಹಿಂಗೆ ನಾವು ಫೀಲಿಂಗಿಂದ ಭಾವನೆಗಳಿಂದ ಜಾತಿ ಭೇದ ನೋಡದೆ ಎಲ್ಲರೂ ಒಂದಾಗಿದ್ದವರು ಸೆಂಟ್ರಲ್ಲಿ. ಈ ಈ ನೀವು ಈ ರೀತಿ ಮಾಡ್ಬೋದಿತ್ತಾ? ಈ ರೀತಿ ಮಾಡಿ ನಿಮಗೆ ನೀವೇ ಗುಣಿ ಹಾಕ್ಕೊಳ್ಬೇಕಾಗಿತ್ತಾ? ಇಲ್ದಿರೋ ಥರ ಪರಿಸ್ಥಿತಿ ಮತ್ತೆ ಅಲ್ಲಿ ಊರೇ ಸ್ಮಶಾನ ಥರ ಆಗೋ ರೀತಿ ನಮ್ಮ ಮೋದಿಜಿ ಮಾಡಿಕೊಟ್ರು. ಇದೆಲ್ಲ ಬೇಕಿತ್ತ ಆ ವ್ಯಕ್ತಿಗೆ? ಆ ಪ್ರಧಾನಮಂತ್ರಿ ಯಾರೋ ಪಾಕಿಸ್ತಾನದಲ್ಲಿ, ಅವ್ರ ಹೆಸರು ಗೊತ್ತಿಲ್ಲ, ಆ ಗೂಬೆ ಇಂಥದ್ದೆಲ್ಲ ಬೇಕಿತ್ತ ಅವನಿಗೆ? ನೋಡಿ, ವಿಡಿಯೋ ನೋಡಿ, ಹಿಂಗೆ ಚಿತ್ರಾನ್ನ ಮಾಡಿದ್ದಾರೆ ನಮ್ಮ ಮೋದಿಜಿ.
Please, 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 please. Help me and family. No food, no bread. Please, waiting, waiting. We poor. Donation link in bio. Thank you all.
ಸ್ನೇಹಿತರೆ, ಫೈನಲಿ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಸಿಂಧು ನದಿ ನೀರನ್ನ ಭಾರತ ತಡೆ ಹಿಡಿದಿದೆ. ಈ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನದಲ್ಲಿ ಪ್ರತಿಭಟನೆಗಳು ಶುರುವಾಗಿದೆ. ನೀರನ್ನ ಏನು ನಿಲ್ಲಿಸಿದಿರೋ ಅದನ್ನ ಬಿಡಿ ಅಂತ ಭಾರತ ಸರ್ಕಾರ ರಿಯಾಕ್ಟ್ ಮಾಡಿದೆ. ನೀವು ಏನು ಕ್ರಿಯೆ ಮಾಡಿದ್ರೋ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಟ್ಟಿದ್ದೀವಿ ಅಂತ. ಯಾವತ್ತೂ ಕೂಡ ಭಾರತ ತಾನಾಗಿ ಕಾಲ್ ಕೆರ್ಕೊಂಡು ಎಲ್ಲೂ ಹೋಗಿರಲಿಲ್ಲ. ಇವತ್ತು ತಾನಾಗಿ ಕಾಲ್ ಕೆರ್ಕೊ ಬಂದಂಥ ಪಾಕಿಸ್ತಾನಕ್ಕೆ ಈ ರೀತಿನೂ ಕೂಡ ಪೆಟ್ಟು ಕೊಡ್ಬೋದು ಅಂತ ತೋರಿಸ್ಕೊಡ್ತಿದೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಒಂದು ಸಹಕಾರ ಭಾರತದ ಪರವಾಗಿರಲಿ, ಏಕೆಂದರೆ ಸತ್ತಿರೋದು ಭಾರತೀಯರು.
ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.
ನಿಮ್ಮ ದೇಶದಲ್ಲೇ ಅತಿಯಾಗಿ ಜಾಸ್ತಿ ಒಳ್ಳೆಯವರು, ಜಾಸ್ತಿ ಕೆಟ್ಟವರು ಯಾರ್ಯಾರು ಇದ್ದಾರೋ ಗೊತ್ತಿಲ್ಲ ಪಾಪ. ಅವ್ರಿಗೂ ನಷ್ಟ ಆಯಿತು, ಇವರು ಸತ್ತರು. ಹೀಗೆ ಬೇಕಿತ್ತಾ? ಎಲ್ಲ ನೀವೇ ಮಾಡಿದೆ ಕಣಪ್ಪ. ಇವಾಗ ನಿನ್ನಿಂದ ಒಳ್ಳೆಯವರು ಸತ್ತೋದರು, ಕೆಟ್ಟವರು ಸತ್ತೋದರು, ಊರಲ್ಲೇ ಅರ್ಧಕ್ಕರ್ಧ ನಾಶ ಆಯಿತು. ಇದು ಸರಿನಾ?
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ.